ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ಗೃಹಲಕ್ಷ್ಮಿ ಯೋಜನೆಯ ಹೊಸ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಳುತ್ತೀರಿ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿರಿ. ಪಂಚ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದಾಗಿದೆ. ಈ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಲಕ್ಷಾಂತರ ಮಹಿಳೆಯರು ಕೂಡ ಹಣವನ್ನು ಪ್ರತಿ ತಿಂಗಳು ಪಡೆದುಕೊಳ್ಳುತ್ತಿದ್ದಾರೆ. ಪ್ರತಿ ತಿಂಗಳು ಕೂಡ ಹೊಸ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡುತ್ತಿದ್ದಾರೆ. ಇದುವರೆಗೂ ರದ್ದಾಗಿರುವಂತಹ ಅರ್ಜಿಗಳ ಸಂಖ್ಯೆ 80,000. ನಿಮಗೇನಾದರೂ ಹಣ ಇನ್ನೂ ಕೂಡ ಬರುತ್ತಿಲ್ಲ ಎಂದರೆ ನಿಮ್ಮ ಅರ್ಜಿ ಕೂಡ ರದ್ದಾಗಿರುತ್ತದೆ. ಒಂದು ಬಾರಿ ಪರಿಶೀಲಿಸಿಕೊಳ್ಳಿ. ಇನ್ನು ಯಾರೆಲ್ಲ toptalker ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಈಗಾಗಲೇ 80,000ಕ್ಕೂ ಹೆಚ್ಚು ಗೃಹಲಕ್ಷ್ಮಿಯರ ಅರ್ಜಿ ಸಲ್ಲಿಕೆ ಕೂಡ ರದ್ದಾಗಿವೆ. ಸ್ನೇಹಿತರೆ, ನಿಮಗೂ ಕೂಡ ಪ್ರತಿ ತಿಂಗಳು ಹಣ ಬರುತ್ತಿಲ್ಲವಾ? ಹಾಗಿದ್ರೆ ನಿಮ್ಮ ಅರ್ಜಿಯನ್ನು ಕೂಡ ಸರ್ಕಾರ ರದ್ದುಗೊಳಿಸಿದೆ ಎಂದರ್ಥ. ಕೆಲವರ ಅರ್ಜಿ ಸಲ್ಲಿಕೆ ರದ್ದಾಗಿಲ್ಲ, ಆದರೂ ಕೂಡ ಹಣ ಬರುತ್ತಿಲ್ಲ ಅಂಥವರು ಯಾವ ರೀತಿಯ ಒಂದು ಕ್ರಮವನ್ನು ತೆಗೆದುಕೊಂಡು ಸರ್ಕಾರದಿಂದ ಸಿಗುವಂತಹ ಹಣವನ್ನು ಪಡೆಯಬೇಕು ಎಂಬುದನ್ನು ಕೂಡ ನೀವು ಈ ಒಂದು ವಿಡಿಯೋ ಮುಖಾಂತರವೇ ತಿಳಿದುಕೊಳ್ಳಬಹುದು. ಏಕೆ 80,000 ಅರ್ಜಿ ಸಲ್ಲಿಕೆ ರದ್ದಾಗಿವೆ ಎಂದರೆ 80,000ಕ್ಕೂ ಹೆಚ್ಚಿನ ಮಹಿಳೆಯರು ಆದಾಯ ತೆರಿಗೆಯನ್ನು ಕೂಡ ಪಾವತಿ ಮಾಡುತ್ತಾರೆ, ಅಂದರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗಳಾಗಿರುತ್ತಾರೆ. ಇಂತಹ ಮಹಿಳೆಯರು ಕೂಡ ಪ್ರತಿ ತಿಂಗಳು ಈ ಒಂದು ಯೋಜನೆ ಹಣವನ್ನು ಪಡೆದಿದ್ದಾರೆ. ಅಂಥವರನ್ನು ಸರ್ಕಾರ ಸೂಕ್ಷ್ಮವಾಗಿ ಗಮನಿಸಿ ಈ ಯೋಜನೆಗೆ ಒಂದು ತಿರುವನ್ನು ನೀಡಿದೆ. ಅಂತಹ ಮಹಿಳೆಯರಿಗೆ ಬಿಗ್ ಶಾಕ್ ಎಂದೇ ಹೇಳಬಹುದು. ಏಕೆಂದರೆ ಅವರು ಅಂದುಕೊಂಡಿದ್ದರು ಪ್ರತಿ ತಿಂಗಳು ಕೂಡ ಈ ಯೋಜನೆ ಮುಖಾಂತರವೇ 2,000 ಹಣವನ್ನು ಪಡೆಯಬಹುದು ಎಂದು ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡ ಪಡೆಯಬಹುದು ಎಂದು. ಆದರೆ ಅವರಿಗಿನ್ನೂ ಗೊತ್ತಿಲ್ಲ, ಸರ್ಕಾರ ಈ ರೀತಿಯ ಒಂದು ಅರ್ಜಿ ಸಲ್ಲಿಕೆಯನ್ನು ಕೂಡ ಒಂದಲ್ಲ ಒಂದು ದಿನ ರದ್ದು ಮಾಡುತ್ತದೆ ಎಂದು. ಅಂಥವರ ಅರ್ಜಿ ಸಲ್ಲಿಕೆ ಕೂಡ ರದ್ದಾಗಿದೆ. ಇನ್ಮುಂದೆ ಅವರಿಗೆ ಪ್ರತಿ ತಿಂಗಳು ಕೂಡ ಹಣ ಬರುವುದಿಲ್ಲ, ಯಾವುದೇ ಕಂತಿನ ಹಣವನ್ನು ಕೂಡ ಅವರು ಪಡೆಯುವುದಿಲ್ಲ. ಸರ್ಕಾರ ಯಾವ ರೀತಿ ಇವರನ್ನು ಕಂಡುಹಿಡಿದಿದೆ ಎಂದರೆ ಸೂಕ್ಷ್ಮವಾಗಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಲು ಹೇಳಿದೆ. ಆ ಅಭ್ಯರ್ಥಿಗಳು ಇವರ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಇವರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಎಂದು ಗೊತ್ತಾಗಿದೆ. ಅಂತಹ ಅರ್ಜಿಯನ್ನು ಕೂಡ ರದ್ದುಗೊಳಿಸಿದೆ ಸರ್ಕಾರ. ನೀವು ಕೂಡ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗಳಾಗಿದ್ದರೆ ನಿಮಗೂ ಕೂಡ ಈ ಒಂದು ಯೋಜನೆಯ ಹಣ ಕೂಡ ದೊರೆಯುವುದಿಲ್ಲ ಹಾಗೂ ನಿಮ್ಮ ಅರ್ಜಿ ಸಲ್ಲಿಕೆ ಈಗಾಗಲೇ ಇರುವುದು ಕೂಡ ಆಗಿರುತ್ತದೆ. ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೊಳಿಸಿರುವುದೇ ಬಡ ಮಹಿಳೆಯರಿಗಾಗಿ. ಬಡ ಮಹಿಳೆಯರು ಎಂದರೆ BPL ಕಾರ್ಡ್ಗಳನ್ನು ಯಾರೆಲ್ಲ ಹೊಂದಿರುತ್ತಾರೋ ಅಂಥವರು ಮಧ್ಯಮ ವರ್ಗದಲ್ಲಿರುವಂತಹ ಜೀವನವನ್ನು ಕೂಡ ನಡೆಸುತ್ತಾರೆ. ಅಂತಹ ಮಹಿಳೆಯರಿಗೆ ಮಾತ್ರ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯನ್ನು ಕೂಡ ನೀಡಬೇಕು ಎಂಬ ಉದ್ದೇಶದಿಂದ ಸರ್ಕಾರ 2023ನೇ ಸಾಲಿನಲ್ಲಿಯೇ ಗೃಹಲಕ್ಷ್ಮಿ ಯೋಜನೆ ಎಂಬ ಹೆಸರಿನ ಯೋಜನೆಯನ್ನು ಕೂಡ ಜಾರಿಗೊಳಿಸಿತು. ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಈ ಯೋಜನೆ ಕೂಡ ಜಾರಿಯಾಗಿದೆ. ಯಾರು ಬಡ ಕುಟುಂಬದಿಂದ ಬಂದು BPL ration ಕಾರ್ಡ್ಗಳನ್ನು ಮಾಡಿಸಿ ಸರ್ಕಾರದ ಕಡೆಯಿಂದ ಹಲವಾರು ಯೋಜನೆಗಳನ್ನು ಕೂಡ ಪಡೆದುಕೊಳ್ಳುತ್ತಿದ್ದಾರೆ, ಅಂಥವರು ಈ ಯೋಜನೆಗಳಿಗೂ ಕೂಡ ಅರ್ಹರಾಗಿರುತ್ತಾರೆ. ಸಾಕಷ್ಟು ಜನರು ಹೆಚ್ಚಿನ ಆದಾಯವನ್ನು ಪ್ರತಿ ತಿಂಗಳು ಕೂಡ ಪಡೆಯುತ್ತಿದ್ದರೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡ ಪಡೆಯುತ್ತಿದ್ದಾರೆ. ಅಂಥವರ ಅರ್ಜಿ ಕೂಡ ರದ್ದಾಗಿವೆ. ಗೃಹಲಕ್ಷ್ಮಿ ಹಣ ಬರದೇ ಇದ್ದವರು ಈ ರೀತಿ ಕೂಡಲೇ ಮಾಡಿ. ಸ್ನೇಹಿತರೆ, ನಿಮಗೆ ಯಾವುದೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಎಂದರೆ ನೀವು ನಿಮ್ಮ ಅರ್ಜಿ ಸಲ್ಲಿಕೆಯಲ್ಲಿ ಏನೋ ಒಂದು ಆಲೋಪದ ಸಮಸ್ಯೆಗೆ ಒಳಗಾಗಿದ್ದೀರಿ ಎಂದರ್ಥ. ಆ ಸಮಸ್ಯೆಯನ್ನು ಕೂಡ ನೀವು ಬಗೆಹರಿಸಿಕೊಳ್ಳಬಹುದು. ಆ ಸಮಸ್ಯೆಯನ್ನು ಬಗೆಹರಿಸಲು ನೀವು ಅರ್ಜಿ ಸ್ಥಿತಿಯನ್ನು ಕೂಡ ನೋಡಬಹುದು ಅಥವಾ ಹೊಸ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಬಹುದು. ಈ ಎಲ್ಲ ಅರ್ಜಿ ಸ್ಥಿತಿ ಸರಿ ಇದೆ, ಆದರೂ ಕೂಡ ಹಣ ಬಂದಿಲ್ಲ ಎನ್ನುವವರು ದಾಖಲಾತಿಗಳನ್ನು ಕೂಡ ಪರಿಶೀಲನೆ ಮಾಡಿಕೊಳ್ಳಿ. ದಾಖಲಾತಿಗಳು ಕೂಡ ಸರಿಯಾಗಿದೆ ಎನ್ನುವವರು ಕೂಡ ಬ್ಯಾಂಕಿಗೆ ಹೋಗಿ ಒಮ್ಮೆ ಚೆಕ್ ಮಾಡಿಕೊಳ್ಳಿ, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಏನಾಗಿದೆ ಎಂದು. ಈ KYC ಆಧರಿಸಿ ಇನ್ನಿತರ ಎಲ್ಲ ಅಪ್ಡೇಟ್ಗಳನ್ನು ಕೂಡ ಮಾಡಿಸಿರಿ. ಯಾವ ಆಲೋಪವೂ ಇಲ್ಲ ಎನ್ನುವವರು ಕೂಡ ಅಂಗನವಾಡಿ ಕಾರ್ಯಕರ್ತೆಯರ ಬಳಿಗೂ ಕೂಡ ಹೋಗಿ ನಿಮ್ಮ ಸಮಸ್ಯೆ ಏನಾಗಿದೆ ಎಂಬುದನ್ನು ಕೂಡ ನೋಡಬಹುದು. ಗೃಹಲಕ್ಷ್ಮಿ ಅರ್ಜಿ ಸಲ್ಲಿಕೆಯ ಸ್ಥಿತಿಯನ್ನು ಕೂಡ ಕಂಡುಕೊಳ್ಳಬಹುದು. ಯಾರೆಲ್ಲ ಇನ್ನೂ ಕೂಡ ಹಣವನ್ನು ಪಡೆಯುತ್ತಿಲ್ಲವೋ ಅಂಥವರು ಕೂಡಲೇ ಹೋಗಿ ಅಂಗನವಾಡಿ ಕಾರ್ಯಕರ್ತೆಯರನ್ನು ಭೇಟಿ ನೀಡಿರಿ ಅಥವಾ ಗ್ರಾಮ ಒನ್ ಬಾಪೂಜಿ ಸೇವಾ ಕೇಂದ್ರಗಳ ಅಭ್ಯರ್ಥಿಗಳನ್ನಾದರೂ ಭೇಟಿ ನೀಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರಿನ್ನೂ ವಿಡಿಯೋಗೊಂದು ಲೈಕ್ ಕೊಟ್ಟಿಲ್ವೋ ಕೂಡಲೇ ಲೈಕನ್ನು ಮಾಡಿ, ನಿಮ್ಮ ಸ್ನೇಹಿತರೊಡನೆಯಲ್ಲೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ.